Hi beautiful viewers, welcome back to AnuVahini YouTube channel. ಇವತ್ತಿನ ವ್ಲಾಗ್ ಏನಂದರೆ, ಇದು ಗೌರಿ ಮತ್ತು ಗಣೇಶ ಹಬ್ಬದ್ದು. ನನಗೆ ಕಂಪ್ಲೀಟ್ ವ್ಲಾಗ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇದು ಗೌರಿ ಹಬ್ಬದ ದಿನ ನಮ್ಮ ಸೈಡೆಲ್ಲ ತೋಟದ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ನಾನು ಈ ಸಲ ನಾನು ಒಬ್ಬಳೇ ಹೋಗಿದ್ದು, ಹೇಮಂತ್ ಬಂದಿರಲಿಲ್ಲ. ಅವತ್ತೇನೋ ವರ್ಕ್ ಇದೆ, ಒನ್ ಡೇ ಅಷ್ಟೇ ನನಗೆ ಲೀವ್ ಇರೋದು, ರಜಾ ಇರೋದು ಅಂತ. ಸೊ ಹಾಗಾಗಿ ನಾನು ಒಬ್ಬಳೇ ಹೋಗಿದ್ದೆ. ಬಟ್ ಹೋದೆ, ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಎಲ್ಲ ಚೆನ್ನಾಗೇ ಇತ್ತು. ಬಟ್ ಒಂದು ಬ್ಯಾಡ್ ನ್ಯೂಸ್ ಬಂದಿದ್ದರಿಂದ ನಾನು ಏನು ವ್ಲಾಗ್ನ ಕಂಪ್ಲೀಟಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಗೌರಿ ಹಬ್ಬದ ದಿನ ಮಾತ್ರ ಚೆನ್ನಾಗೇ ಸೆಲೆಬ್ರೇಷನ್ ಮಾಡಿದ್ವಿ. ಆವಾಗಲೇ ಹೇಳ್ದಂಗೆ ತೋಟದ ಪೂಜೆ ಮಾಡ್ತೀವಿ ನಾವು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನಿಮಗೂ ಗೊತ್ತಾಗುತ್ತೆ ಯಾವ ಥರ ಏನು ಅಂತ. ಈ ಥರ ಎಲ್ಲ ತೋಟದಲ್ಲಿ ಚಪ್ಪರ ಎಲ್ಲ ಹಾಕ್ಬಿಟ್ಟು, ಅದಕ್ಕೆ ನೀಟಾಗಿ ಎಲ್ಲ ಈ ಗೌರಿ ಯಾವ ಥರ ಇರುತ್ತೋ ಆ ಥರ ಅಲಂಕಾರ ಎಲ್ಲ ಮಾಡಿಬಿಟ್ಟು ಒಂದು ಅಡಿಕೆ ಮರಕ್ಕೆ ಅದನ್ನು ಪೂಜೆ ಮಾಡ್ತೀವಿ ಅವತ್ತು. ತುಂಬ ಚೆನ್ನಾಗಿರುತ್ತೆ ತೋಟದಲ್ಲಿ. ಅವತ್ತೆಲ್ಲರೂ ಯಾರನ್ನ ಕರೆದಿರ್ತೀವೋ ಅವರೆಲ್ಲ ಬಂದಿರ್ತಾರೆ. ಆಮೇಲೆ ನಮ್ಮ ಅತ್ತೆ ಮಾವ ಕೂಡ ಬಂದಿದ್ದರು ಅವತ್ತು. ಊಟ ಎಲ್ಲ ಅಲ್ಲೇ ಮಾಡ್ತೀವಿ. ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು ಅಲಂಕಾರ ಅದು ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮ ಮನೆಗೆ ವಾಪಸ್ ಬರೋದ್ರೊಳಗೆ 2-3 ಅವರ್ಸ್ ಆಗುತ್ತೆ. ಸೊ ಹಾಗಾಗಿ ಅಷ್ಟೊತ್ತಿಗೆ 2 ಓ ಕ್ಲಾಕ್ ಏನೋ ಆಗಿತ್ತು. ಬಂದ ತಕ್ಷಣ ಅವರೆಲ್ಲ ಹೊರಟ್ಬಿಟ್ರು. ನೆಕ್ಸ್ಟ್ ನನಗೆ ಫುಲ್ಲು ಟಯರ್ಡ್ ಅಂದರೆ ಟಯರ್ಡ್, ನೈಟ್ ಎಲ್ಲ ಟ್ರಾವೆಲ್ ಮಾಡಿದ್ದಕ್ಕೆ. ಸೊ ನಾನು ಮಲ್ಕೊಂಬಿಟ್ಟೆ. ಸಂಜೆ ಕೂಡ ಆಯಿತು. ನನಗೆ ಮತ್ತೇನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾಡೋಣ ಬಿಡು ಅಂತ ಸುಮ್ಮನಾದೆ. ಬಟ್ ಒಂದು ಎಂಥ ಬ್ಯಾಡ್ ನ್ಯೂಸ್ ಅಂದರೆ, ನಾನು ಎಕ್ಸ್ಪೆಕ್ಟ್ ಅಲ್ಲ, ನಾನು ಕನಸು ಮನಸ್ಸಲ್ಲೂ ಕೂಡ ಅದನ್ನು ಯೋಚಿಸೇ ಇರಲಿಲ್ಲ, ಆ ಥರ ಆಗ್ಬಿಡ್ತು. ನಮ್ಮ ಅಣ್ಣ ಒಬ್ಬರು ಡೆತ್ ಆಗಿಬಿಟ್ರು. ಸೊ ನನಗೇನು ಮಾಡೋಕ್ಕಾಗಲಿಲ್ಲ ವ್ಲಾಗ್ನ. ಹಾಗಾಗಿ ಈ ಪುಟ್ಟ ವ್ಲಾಗ್ನ.